ನಿನ್ನ ಹಣೆ ಬರ್ತಿತ್ತು, ಗಾಳಿಯಲ್ಲಿ ಬಂದು ಎಂ ಪಿ ಆಗೋದೆ ನೀನು. ಅದೇ ಸ್ವಲ್ಪ ಸರ್ಕಾರ ಇತ್ತು, ಏನೆಲ್ಲ ಮಾಡ್ಬೋದಾಗಿತ್ತು ನೀನು, ಏನು ಮಾಡಿಲ್ಲಪ್ಪ. ಇವ್ರಿಗೆ SN narayanswamy ಮಾತಾಡಿಲ್ಲ ಅಂದರೆ ಅದು ಜೀರ್ಣನೇ ಆಗಿಲ್ಲ. ಪಾಪ ಕನಸಲ್ಲಿ ನಾನು ಕಾಣ್ ಕಾಣ್ತಾ ಇದೆ SN narayanswamy ಕನಸಲ್ಲಿ ಕೂಡ S N S N S N. ಜೊತೆಗೆ ಇಲ್ಲಿ ಪಾಪ ಕಷ್ಟಪಟ್ಟು ಶೇಖರದವರು ಒಬ್ಬರು, ಬೆಳಗ್ಗೆಯಿಂದ ಬಿಸಿಲು ಕೆಲವು ಚುನಾವಣೆ ಮಾಡಿದವರೇ ಒಬ್ಬರು, ಕಡೆಗೆ ಬಂದು ಕಡೆ ಕಡೆಯಲ್ಲಿ ಬಂದು ಪೋಸ್ಟ್ ಕೊಟ್ಟು ಭಾಷಣ ಮಾಡೋರೇ ಒಬ್ಬರು. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಾರೋ ಪಾಪ ಶೇರ್ ಕಟ್ಟಿದ್ರು, ಯಾರೋ ಹಳ್ಳಿಯಲ್ಲಿ ಕಷ್ಟಪಟ್ಟರು, ಯಾರೋ ಬಂಡವಾಳ ಹಾಕಿದ್ರು, ಯಾರೋ ಪಕ್ಷ ಸಂಘಟನೆ ಮಾಡ್ತಾಯಿದ್ರು. ಇವರು ಕಡೆ ಗಳಿಗೆ ಬಂದು ಮಧ್ಯಾಹ್ನ ಬಸ್ ಗಲಾಟೆ ಬಸಿದ್ರು, ಸಂಜೆ ಬಂದು ಪ್ರೆಸ್ ಮೀಟಲ್ಲಿ ಪೋಸ್ಟ್ ಕೊಟ್ಟು SN narayanswamy ಬಗ್ಗೆ ಮಾತಾಡೋದು. ತಾಲೂಕು ಜನ ಬಹಳ ಬದುಕುತ್ತಿದ್ದಾರೆ. ಸದಾ ಕಾಲ ಕೂಡ ಆ ಜನ ಎಲ್ಲವನ್ನೂ ಗಮನಿಸ್ತಾ ಇರ್ತಾರೆ ಅನ್ನೋ ಮಾತನ್ನ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿ ನಮ್ಮ ಕಾರ್ಯಕ ಕಾಂಗ್ರೆಸ್ನ ಮುಖಂಡರು, ಅಭಿಮಾನಿಗಳು ಮತ್ತು ಅನೇಕರು ಕೂಡ ಒಂದು ಮಾತನ್ನು ಹೇಳ್ತೇನೆ. ಟಿ ಎ ಪಿ ಎಸ್ ಚುನಾವಣೆಯಲ್ಲಿ ನಾವು ಹಿನ್ನಡೆ ಆಗಿದ್ದೇವೆ ಅಂತೇಳಿ ನೀವು ಯಾರು ಕೂಡ ಎದೆಗುಂದು ಅಗತ್ಯ ಇದ್ದೇ ಇಲ್ಲ. ಯಾಕಂದ್ರೆ ನಾವು T A P S M S ಕಾಂಗ್ರೆಸ್ಗೆ ವಸ್ತು. ಅಲ್ಲಿ ಕಾಂಗ್ರೆಸ್ನವರು ನಾವು ಶೇರ್ ಮಾಡದಿರೋದ್ರಿಂದ ಸಹಜವಾಗಿ ಸೋಲಾಗಿದೆ. ಇದು ಜನರು ಕೊಟ್ಟದಾಗ ತೀರ್ಪಲ್ಲ, ಷೇರುದಾರ ಕೊಟ್ಟತಕ್ಕಂಥ ತೀರ್ಪು. ಹಂಗಾಗಿ ಆ ಬಗ್ಗೆ ಕಾಂಗ್ರೆಸ್ನ ಯಾರೂ ಕೂಡ ಬೇಸರ ಮಾಡ್ಕೋಬಾರ್ದು. ಈಗಿದ್ದಾಗಲೂ ಕೂಡ ನಾವು ಹೆಚ್ಚಿನ ಮತಗಳನ್ನು ತಗೊಳ್ಳೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಇವತ್ತು ಮತಗಳನ್ನು ತಗೊಂಡಿದ್ದೀವಿ. ಇವತ್ತು ಇದರೊಟ್ಟಿಗೆ ಸರ್ಕಾರ ಇರೋದ್ರಿಂದ ಸರ್ಕಾರದೊಟ್ಟಿಗೆ ಸೇರಿ T A P C M S ಅಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಚುಕ್ಕಾಣಿಯನ್ನು ಹಿಡಿಯುತ್ತೇವೆ. ಕೆ ವರ್ಗದಲ್ಲಿ ಇವತ್ತು ನಾಲ್ಕು ನಾಲ್ಕು ಇದ್ದಿದ್ದೇವೆ, ಬಿ ವರ್ಗದಲ್ಲಿ ಒಂದು, ನಾಮನಿರ್ದೇಶಕರು ಒಬ್ಬರು, ಎರಡು ಸರ್ಕಾರದ ಮತಗಳನ್ನು ಸೇರಿ ನಾವು ಖಂಡಿತವಾಗ್ಲೂ ಕೂಡ T A P C M S ಅಲ್ಲಿ ಕಾಂಗ್ರೆಸ್ ಮೊದಲ ಬಾರಿಗೆ ಅಲ್ಲಿ ಅಧಿಕಾರವನ್ನು ಹಿಡಿತೇವೆ. ಅಧಿಕಾರ ಹಿಡಿದ ನಂತರ ಮುಂದಿನ ನಿರ್ಮಾಣ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಅಲ್ಲಿ ನಾವು ಕೂಡ ಹೆಚ್ಚಿಗೆ ಶೇರನ್ನು ಕಟ್ಟಿಸ್ತಕ್ಕಂಥದ್ದು, ಇನ್ನಿತರ ಅಭಿವೃದ್ಧಿ ಕೆಲಸಗಳಿಗೆ ಪೂರಕವಾಗಿ ಕೆಲಸ ಮಾಡ್ತಕ್ಕಂಥ ಮಾಡ್ತೀವಿ. ಇವತ್ತು ಹಿಂದೆ ಆಡಳಿತ ಮಾಡಿರ್ತಕ್ಕಂಥ ಎರಡು ಮೂರು ಅವಧಿಗಳಲ್ಲಿ ಕೂಡ T A P S M S ಏನು ಹಣ ಸಂಬಳ ಕೊಡ್ಲಿಕ್ಕೆ ಕೂಡ ಹಣ ಇಲ್ಲ. ಇವತ್ತು ಆ ಮಟ್ಟಕ್ಕೆ T A P S M S ಇದೆ. T A P S M S ಅಲ್ಲಿ ನಲವತ್ತು ವರ್ಷಗಳು ಏನು ಅಧಿಕಾರ ಮಾಡಿದ್ರು ಇವರು ಯಾರು ಕೂಡ T A P C M S ನ ಸುಭದ್ರವಾಗಿ ಇಟ್ಟಿಲ್ಲ. ಇವತ್ತೇನು ಕೆಲವು ಇದ್ದಾರೆ ಮಹಾನುಭಾವರು, ಅವರೆಲ್ಲ ಕೂಡ T A P C office ಆಸ್ತಿಯನ್ನು ಮಾರಿರ್ತಕ್ಕಂಥವರೇ. ಹಂಗಾಗಿ ಇದು ಹೆಚ್ಚಿಗೆ ಅದಕ್ಕೆ ಏನು ಇಲ್ಲ. T A P S M S ಇಂದ ಇದುವರೆಗೂ ಹತ್ತು ವರ್ಷಗಳ ರೈತರಿಗೆ ಸಾಲ ಕೊಟ್ಟಿಲ್ಲ, ಯಾವ ಸಹಾಯಗಳಾಗಿಲ್ಲ.
ಅನ್ನೋ ಮಾತನ್ನ ಪತ್ರಿಕಾ ಮುಖೇನ ಸ್ಪಷ್ಟಪಡಿಸ್ತೇನೆ. ಜೊತೆಗೆ ಇಲ್ಲಿ ಪಾಪ ಕಷ್ಟಪಟ್ಟು ಶೇಖರದವರು ಒಬ್ಬರು, ಬೆಳಗ್ಗೆಯಿಂದ ಬಿಸಿಲು ಕೆಲವು ಚುನಾವಣೆ ಮಾಡಿದವರೇ ಒಬ್ಬರು, ಕಡೆಗೆ ಬಂದು ಕಡೆ ಕಡೆಯಲ್ಲಿ ಬಂದು ಪೋಸ್ಟ್ ಕೊಟ್ಟು ಭಾಷಣ ಮಾಡೋರೇ ಒಬ್ಬರು. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಾರೋ ಪಾಪ ಶೇರ್ ಕಟ್ಟಿದ್ರು, ಯಾರೋ ಹಳ್ಳಿಯಲ್ಲಿ ಕಷ್ಟಪಟ್ಟರು, ಯಾರೋ ಬಂಡವಾಳ ಹಾಕಿದ್ರು, ಯಾರೋ ಪಕ್ಷ ಸಂಘಟನೆ ಮಾಡ್ತಾ ಇದ್ರು. ಇವರು ಕಡೆ ಗಳಿಗೆ ಬಂದು ಮಧ್ಯಾಹ್ನ ಬಸ್ ಗಲಾಟೆ ಬಸಿದ್ರು, ಸಂಜೆ ಬಂದು ಪ್ರೆಸ್ ಮೀಟಲ್ಲಿ ಪೋಸ್ಟ್ ಕೊಟ್ಟು SN narayanswamy ಬಗ್ಗೆ ಮಾತಾಡೋದು. ಇವ್ರಿಗೆ SN narayanswamy ಮಾತಾಡಿಲ್ಲ ಅಂದ್ರೆ ಅದು ಜೀರ್ಣನೇ ಆಗಲ್ಲ. ಪಾಪ ಕನಸಲ್ಲಿ ನಾನು ಕಾಣ ಕಾಣ್ತಾ ಇದೆ SN narayanswamy. ಕನಸಲ್ಲಿ ಕೂಡ S N S N S N. Muniswamanna, ಎಲ್ಲ ನೀ ಬದಲಾಗಲ್ಲ. ನೀನು ಹಣೆ ಬರ್ತಿತ್ತು, ಗಾಳಿಯಲ್ಲಿ ಬಂದು ಎಂ ಪಿ ಆಗೋದೆ ನೀನು. ಅದೇ ಸ್ವಲ್ಪ ಸರ್ಕಾರ ಇತ್ತು, ಏನೆಲ್ಲ ಮಾಡ್ಬೋದಾಗಿತ್ತು ನೀನು, ಏನು ಮಾಡಿಲ್ಲಪ್ಪ. ಹೇಳ್ತೀಯ ರೈಲ್ವೆ ಸ್ಟೇಷನ್, ರೈಲ್ವೆ ಸ್ಟೇಷನ್ ನೀನೇನು ಮಾಡಿದ್ದಲ್ಲ ಅದು. ರೈಲ್ವೆ ಸ್ಟೇಷನ್ ವಿಚಾರದಲ್ಲಿ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲ ಸ್ಟೇಷನ್ ಅಪ್ಗ್ರೇಡ್ ಮಾಡ್ತು. ಈ ಬಂಗಾರಪೇಟೆ ಸ್ಪೆಷಲ್ ಆಗಿ ಏನಾಗಿಲ್ಲ. ಅದು ಹೊರತುಪಡಿಸಿದ್ರೆ ರೆಗ್ಯುಲರ್ ಗ್ರ್ಯಾಂಟ್ಸನ್ನ ನಂದು ನಂದು ಅಂತ ಹೇಳ್ತೀಯ ಅಷ್ಟೇ. ಅದು ಬಿಟ್ಟರೆ ಜನಕ್ಕೆ ಗೊತ್ತಿದೆ. ಒಂದು ನಾಲ್ಕೈದು ಬಸ್ ಶೆಲ್ಟ್ರು, ಒಂದು ಮೂರು ಹೈಮಾಸುಗಳು, ಒಂದು ಹತ್ತು ಇಪ್ಪತ್ತಾರು ಸಿಮೆಂಟ್ ರೋಡಿಗೆ ಬಿಟ್ಟರೆ ನೀನು ಅವಧಿಯಲ್ಲಿ ಏನು ಮಾಡಿದೆ ಗೊತ್ತಿದೆ. ನಾನು ಕೂಡ ಈ ಕಾನ್ಸ್ಟಿಟ್ಯೂನ್ಸಿ ಮೊದಲು ಹೇಗಿತ್ತು ನಿನಗೆ ಪರಿಚಯನೇ ಗೊತ್ತಿಲ್ಲ ಪಾಪ. ಈ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕುಡಿಯೋದಕ್ಕೆ ನೀರಿರಲಿಲ್ಲ. ಪ್ರತಿ ಹಳ್ಳಿಯಲ್ಲಿ ಕೂಡ ಹೆಣ್ಮಕ್ಕಳು ಒಂದು ಬಿದಿ ನೀರಿಗೆ ಪರಿತಪಿಸ್ತಾ ಇದ್ರು. ಅಂಥ ಸಂವಿಧಾನ ಶಾಸಕ ಆಗಿದ್ದಂಥವನ್ನ ನಿನಗೆ ಬಂಗಾರಪೇಟೆ ಇತಿಹಾಸ ಗೊತ್ತಿಲ್ಲ ನಿನ್ನ ಪಾಪ. ಇವತ್ತು ಹೆಣ್ಣುಮಕ್ಕಳು ಹಳ್ಳಿಗಳ ಕೇಳು, ಯಾರ ಅವಧಿಯಲ್ಲಿ ಅಭಿವೃದ್ಧಿ ಆಯಿತು, ಯಾರ ಅವಧಿಯಲ್ಲಿ ನೀರು ಕೊಡ್ತಾ ಇದ್ದಾರೆ, ಯಾರು ಆರ್ ಒ ಪ್ಲಾಂಟ್ ಹಾಕಿದ್ದಾರೆ, ಯಾರು ಬೋರ್ವೆಲ್ ಹಾಕಿದ್ದಾರೆ, ಯಾರು ಐಮಾಸ್ ಹಾಕಿದ್ದಾರೆ, ಯಾರು ಸಿಮೆಂಟ್ ರಸ್ತೆ ಹಾಕಿದ್ದಾರೆ, ಯಾರು ಲೋನ್ ಕೊಟ್ಟಿದ್ದಾರೆ, ಯಾರು ಜಮೀನು ಮಂಜೂರು ಮಾಡಿದ್ದಾರೆ, ಯಾರು ಕೊಡವೆ ಕೊಟ್ಟಿದ್ದಾರೆ. ಓ ಕೇಳೋಣ, ಹಳ್ಳಿಗಳಲ್ಲಿ ಗೊತ್ತಾಗತ್ತೆ ನಿನಗೆ. ಯಾರೋ ವಿರೋಧ ಪಕ್ಷ ಇರಲೇಬೇಕು, ಸಂತೋಷ ಸ್ವಾಗತ ಮಾಡ್ತೀವಿ. ವಿರೋಧ ಪಕ್ಷಗಳನ್ನ ನಾವು ಟೀಕೆ ಮಾಡೋದಿಲ್ಲ. ನೀವು ವಿರೋಧೇ ವಿರೋಧ ಮಾಡಲಿಕ್ಕೆ, ವಿರೋಧ ಪಕ್ಷ ಇರೋದೇ ವಿರೋಧ ಮಾಡಲಿಕ್ಕೆ. ವಿರೋಧ ಮಾಡು, ನಾನು ಸ್ವಾಗತ ಮಾಡ್ತೇನೆ. ಸತ್ಯಾಂಶವನ್ನು ತಿಳಿದು ವಿರೋಧ ಮಾಡು ಅಂತೇಳಿ ಈ ಪತ್ರಿಕೆ ಮುಖೇನ ಮನವಿಯನ್ನು ಮಾಡ್ತೇನೆ.